ಇಲ್ಲ.
ಪ್ರಕಾಶ್
ಅಂಥದ್ರಲ್ಲಿ ನಮ್ಮ ಮೇಲೆ ಒಂದು FIR book ಮಾಡಿ ಇವಾಗ ನಾವು ಕೋರ್ಟ್ ಅಲೆದಾಡಬೇಕಾಗಿದೆ. ಅದನ್ನ ಸ್ವಲ್ಪ ತೆಗೆಸ್ಕೊಡಿ ಅಂದರೆ ನಿಮಗೆ ತುಂಬ ಧನ್ಯವಾದಗಳು ಸರ್.
ಆಮೇಲೆ
ಕೇಳಿಸ್ಕೊಡ್ತಾ ಇದ್ದೀವಿ ಸಾಕು.
ಸರಿ, ಏನು ಸರಿ, ನಾನು
ಫೈಲ್
ಮುಗಿಸೋಣ ಅಲ್ಲ ಹಂಗಾದ್ರೆ? ಏನೇನು ವಿಶೇಷ ಇಲ್ಲ ಅಂದ್ರೆ ನಾವು ಮುಗಿಸೋಣ.
ಎಲ್ಲ
ಹಾಂ, ಅಷ್ಟೇ ಅಲ್ಲ?
ಯಾರೋ ಉಂಟು.
ಯಾರೋ ಹೊಸ ಯಾರೋ ಲೇಡಿ ಬಂದಿದ್ದಾರೆ, ಅವ್ರು ಏನಾದ್ರು ಮಾತಾಡ್ಸಿ ಪಾಪ. ನೀವು ಹೆಣ್ಮಕ್ಳೇ ಮಾತಾಡೋದು ಈ ವಿಷಯ ಇಲ್ಲ, ಬೇರೆ ವಿಚಾರ.
ಇಲ್ಲ ಇಲ್ಲ, ನಿಮ್ಮ ಹತ್ರ ಮಾತಾಡ್ಬೇಕದು. ಹಾಂ, ಇಲ್ಲಿ ಮಾತಾಡೋ ವಿಚಾರ ಅಲ್ಲ.
ಸರಿ, ಓಕೆ, ಮುಗಿಸ್ಬಿಡೋಣ.
ಓಕೆ, ಅಲ್ಲ ಕೇಳಿ ಸರ್, ಇನ್ನೇನು
ತಿರ್ಗಾ ಬೇರೆ ಯಾರ್ದಾರ ಏನಿದ್ರೆ ಹೇಳ್ಬೋದು, ಏನಪ್ಪ ಎಲ್ಲ ಇವರೇ ಮಾತಾಡ್ತಾರೆ ಅನ್ನೋದು ಬೇಡ.
ಅವರೇ ಮಾತಾಡ್ತಾವ್ರೆ, ನಾವೇನು ಅವಕಾಶ ಕೊಡಲಿಲ್ಲ.
ಸರ್, ಇವರೇನು ಹೇಳ್ತಾ ಇದ್ರು ನೋಡಿ.
ನಂದು FIR ತೆಗೆಸೋದಕ್ಕೆ ಅವಕಾಶ ಮಾಡಿಕೊಡಿ ಸರ್.
ಅದೇ ಇವ್ರದ್ದು ಇದು FIR ತೆಗ್ಸಕ್ಕಾಗಲ್ಲ, ಸಂಬಂಧನೇ ಇಲ್ಲ.
ನನಗೂ ಆ ಒಬ್ಬ ನಮಗೂ ಸಂಬಂಧ ಏನಿಲ್ಲ. ನಾನು ಕಾನ್ಫರೆನ್ಸಾಗಿ ಬಂದಿದ್ದು, ನಿಮ್ಮ ಆಫೀಸ್ಗೆ ಬಂದೆ, ನಮ್ಮ ಹೆಸರು, ನಮ್ಮ ಫೋನ್ ನಂಬರ್, ನಮ್ಮ ಅಡ್ರೆಸ್ ತಗೊಂಡ್ರಿ ಡೈರಿನಲ್ಲಿ, ಹಂಗೆ ನಮ್ಮನ್ನು ಸೇರಿಸಿದ್ದೀರ. ನಮ್ಗೆ ಇವಾಗ ಕೋರ್ಟ್ಗೆ ಹೋಗಿ, ನಾನು ಮೊನ್ನೆ ಕೋರ್ಟ್ಗೆ ಹೋಗೋಕ್ಕಾಗಲಿಲ್ಲ, ನಮ್ಮ ಮಗಳು ಹಾಸ್ಪಿಟ್ಲಲ್ಲಿದ್ದರು, ಎಮರ್ಜೆನ್ಸಿ, ಆವಾಗ ಹೋಗಲಿಲ್ಲ.
ಈಗ ಈಗ ಒಂದು ಕೆಲಸ ಮಾಡೋಣ ಈಗ.
ಈ ಥರ ನಾನು ತಪ್ಪಿಸ್ತಿದ್ದು, ನಾನು ಕೋರ್ಟ್ಗೆ ಹೋಗಲಿಲ್ಲ ಅಂದರೆ ನಾನು ತಪ್ಪಿಸ್ತಿದ್ದಾಗ್ತೀನಿ.
ಹೌದಾ?
ಹಂಗಾಗಿ ಅದು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ತಪ್ಪಿಲ್ಲದೆ ಇದ್ರೂ ನಮ್ಮ ಮೇಲೆ FIR ಆಗಿದೆಯಲ್ಲ, ಅದು ನಮಗೊಂದು ಸ್ವಲ್ಪ ನೋವು ಸರ್. ಈ ಥರ
ಆಯ್ತು, ಅದು ಪರಿಶೀಲನೆ ಮಾಡೋಣ.
ಚಾರ್ಜ್ ಶೀಟಲ್ಲಿ ನೋಡಿ ಸರ್,
ಮಾಡಿ ಸರ್, ಎಲ್ಲ ಮಾಡಿಬಿಟ್ಟಿದೆ,
ಆ ಚಾರ್ಜ್ ಶೀಟ್ ಆಗೋಯ್ತು
ಆಗೋಯ್ತಾ?
ಆಗ್ಬಿಟ್ಟು.
ಯಾವಾಗಿದ್ರೆ
ಪ್ರಕಾಶ್.
ಆಗೋಗಿದ್ರೆ ಏನು ಮಾಡೋಕ್ಕೆ?
ಹಾಂ ಹಾಂ,
ಅದ್ರ ಒಳಗಡೆ ಆದರೆ ಮಾತಾಡಿ.
ಹಾಂ,
ಸರಿ ಸರಿ ಸರಿ, ಆಯ್ತು.
ಕೋರ್ಟ್ ಇಲ್ಲದೆ ಇನ್ನೇನು ಸರ್?
ಅದು ಈಗ
ಸರ್, ಆಮೇಲೆ ಹೈವೇ ರೋಡಲ್ಲಿ ಹೋಟ್ಲ್ ಇಟ್ಕೊಂಡವ್ರು ಜಾಸ್ತಿ ರೋಡಲ್ಲಿ ನಿಲ್ಸ್ಬಿಡ್ತಾರೆ ಗಾಡಿಗಳು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಹೇಳ್ರಿ.
ಹಾಂ, ಅದು
ಎಲ್ಲೆಲ್ಲಿ ಪರ್ಟಿಕ್ಯುಲರ್ ಆಗಿ?
ಮದನ್ಪಲ್ ರೋಡಲ್ಲಿ, ಮದನ್ಪಲ್ ರೋಡ್ ಮಡಿಕೇರಿ ಕ್ರಾಸಿಂದ ಆ ಕಡೆ ರೋಡ್ಗೆ ಬಂದ್ಬಿಡ್ತಾರೆ.
ಚಿನ್ಸಂದ್ರನ, ಮದನ್ಪಲ್ಲಿನ
ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಹಂಗೆ.
ಮದನಪಲ್ಲಿನೂ ಅಷ್ಟೇ, ಚಿನ್ಸಂದ್ರನೂ ಅಷ್ಟೇ. ಬರ್ಕೊಳಮ್ಮ, ಮದನಪಲ್ಲಿ ಸುತ್ತಮುತ್ತ ಅಂಗಡಿಗಳು ವೆಹಿಕಲ್ನ ರೋಡ್ ಸೈಡೇ ಪಾರ್ಕ್ ಮಾಡಿಸ್ತಾರೆ.
ಹ್ಞೂ
ಹೌದು,
ಆಯ್ತು, ಅದನ್ನ 112 ಸಾರಿ ನಮ್ಮ ಹೈವೇ ಮೊಬೈಲ್ಗೆ ಹೇಳ್ಬಿಟ್ಟು
ಹ್ಞೂ
ಸ್ವಲ್ಪ ಒಳಗೆ ಹಾಕೊಳ್ಳಿ, ಒಳಗಡೆ ನಿಲ್ಸ್ಬಿಡ್ಲಿ.
ಹಾಕೊಳ್ಳಿ. ಹೈವೇ ರೋಡ್ ಬಿಟ್ಟು ಆಚೆಗೆಲ್ಲನ.
ಹ್ಞೂ
ಹಾಂ
ನೀವು ಗಮನಿಸಿರ್ಬೋದು, ನಿಮ್ಮಿಬ್ಬರಿಗಿಂದ ಮುಂದೆ ಕಂಟಿನ್ಯೂಸ್ ಆಗಿ ಎಷ್ಟು ಡೆತ್ ಆಯ್ತು.
ಹೌದು
ಹೌದು ಸರ್,
ಒಂದು ವಾರದಲ್ಲಿ ಒಂದು 5-6 ಡೆತ್ ಆಯ್ತು.
ಸರ್, ಹೌದು ಸರ್. ಅಲ್ಲಿ ದಂಡಪಾಳ್ಯಾಗಿನ್ನ ಈ ಕಡೆ
ಆಯ್ತು ಸರ್.
ಹಾ, ದಂಡಪಾಳ್ಯ
ಅಲ್ಲೆಲ್ಲ.
ಅದೇ ಇಬ್ರು
ಗೇಟಲ್ಲಿ.
ಹೌದು ಸರ್, ಅಲ್ಲಿ
ತೆಂಗಿನಪಾಳ್ಯ.
ಇದೇ ನಾ DSP ಸಾಹೇಬರು, ನಾನು, ನಮ್ಮ ಕೆಂಚನಹಳ್ಳಿ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ಸಾಹೇಬರು ಇದ್ದು, ನಮ್ಮ ಮೂವರು ಹೋಗಿ ಇಂಜಿನಿಯರ್ನ ಬಿಡದಲ್ಲೇ ಕರೆಸಿ ಅಲ್ಲೆಲ್ಲ ಪೇಂಟ್ಸ್ ಎಲ್ಲ ಬರ್ಸಿ ಸೈನ್ ಬೋರ್ಡ್ಸ್ ಎಲ್ಲ ಹಾಕಿದ್ರೆ ಈಗ
ಸರಿಯಾಗಿದೆ ಸರ್. ಹ್ಞೂ, ಮಾಡಿ ಸರ್. ಹೌದು ಸರ್,
ಹಾಂ,
ಒಂದು ಡೆತ್ ಇಲ್ಲ ಅಲ್ಲಿ.
ಹೌದು ಸರ್, ಹೌದು ಹೌದು ಸರ್, ಹೌದು
ಮೋರಿ ಆಡೆ
ನಾವು ಹಂಗೆ ಬಿಟ್ಟಿದ್ರೆ ಇನ್ನೊಂದಷ್ಟು ಜನ ಸತ್ತಿರೋದು ಅಲ್ಲಿ.
ಬರ್ತೈತೇನು ನೋಡು.
ಹೌದು ಸರ್, ಕರೆಕ್ಟ್ ಸರ್.
ಗೊತ್ತಾಗೋದೇ ಇಲ್ಲ ಅದು
ಹಾ, ಹೌದು, ಕೆಳಗಡೆ ಯಾರು? ಹಲೋ, ಹಾಂ, ನವೀನ್ ಹೇಳಪ್ಪ. ಹಾಂ ಹಾಂ, ಹೇಳು ಹೇಳಪ್ಪ, ಹೇಳು.
ಯಾರು?
ಹೆಬ್ರಿ ಮುನಿಯಪ್ಪ,
ಇದು
ಮುನಿಯಪ್ಪ, ಹೆಬ್ರಿ ಮುನಿಯಪ್ಪ.
ಓಕೆ, ಕಳಿಸ್ತೀನಿ.
ಹೆಬ್ರಿ ಮುನಿಯಪ್ಪ ಅವರು ದಲಿತ.
ಕ್ರೈಮರ್ ಎಲ್ಲರೂ ಬರೀ ಕಳಿಸ್ತೀನಿ.
ಇದೇ
ಆಯ್ತು, ಅಷ್ಟೆಲ್ಲ ಮುಗಿಸೋಣ ಹಂಗಂದ್ರೆ. ಇನ್ನೇನು ಇಲ್ಲ ಅಂದ್ರೆ ನಾವು ಮುಗಿಸೋಣ.
ಹ್ಞೂ ಸರ್.
ಹಾ,
ಯಾರೋ ಬಂದವ್ರೆ, ನಿಮ್ದೇನೋ ಹೇಳ್ರಿ.
ಹೇಳ ವೆಂಕಟೇಶ, ಧರ್ಮಿಟ್ನಲ್ಲಿ
ಏನಿಲ್ಲ ಬಿಡಿ ಸರ್. ಸರ್, ರಾತ್ರಿ ಗಸ್ತು ಬರಲ್ಲ ಸರ್ ಊರ್ಗಳಲ್ಲಿ ಪೊಲೀಸರು.
ನೋಡಿ ಇವಾಗ ಹೆಂಗೆ ಬರ್ತದೆ ವ್ಯೂ,
ಏ ಹಳ್ಳಿಗೆ ಬರ. ಹಳ್ಳಿ
ಅಲ್ಲ ಸರ್, ಅಟ್ಲೀಸ್ಟ್ ಒಂದು ರೌಂಡ್ ಹೋಗ್ಬೇಕು ಸರ್ ಊರ್ಗಳಲ್ಲಿ.
ಆಚೆ
ಯಾಕೆ ಎಲ್ಲ ಕಳ್ತನಗಳು, ಈ ಪೈಪ್ಗಳು ಹೊಡೆದಾಕೋದು, ಊರ್ಗಳಲ್ಲಿ ಕಳ್ತನ ಆಗ್ತಾ ಇರ್ತದೆ ಸರ್ ರಾತ್ರಿ.
ಹೆಂಗೆ ತೆಗೆದ್ರೆ ಹಂಗೆ ಬರ್ತದೆ.
ಎಷ್ಟು ದೂರ ಆಯ್ತು ಇಲ್ಲಿಂದ ಧರ್ಮಿಟ್ನಳ್ಳಿ?
ఏముంటే అది రేట్ ఓపెన్.
ದಯವಿಟ್ಟು ಬಣ್ಣಪಲ್ಲಿ 8 ಕಿಲೋಮೀಟರ್ ಸರ್, 8 ಕಿಲೋಮೀಟರ್ ಸರ್.
ಬಡಮಿಟ್ಪಳ್ಳಿ ಇದೆಯಾ?
ರಾತ್ರಿ ಹೋಗ್ತಾರೆ, ಅಟ್ಲೀಸ್ಟ್ ವಾರಕ್ಕೆ ಒಂದ್ಸರಿ ಅಂತ ಬಂದ್ರೆ ಪೊಲೀಸರು ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ.
ಆಯ್ತು, ವಾರಕ್ಕೆ ಒಂದ್ಸರಿ ಬರೋದಲ್ಲ. ಆಯ್ತು, ಬರ್ಕೊಳಮ್ಮ ಬಂಡ್ಬೇದ್ನಳ್ಳಿಲಿ.
ಅಲ್ಲೊಂದು CC camera ಹಾಕ್ಸಿ.
ಆಮೇಲೆ CC camera ಹಾಕ್ಸಿದಾರೆ ಎಲ್ಲ ಊರಲ್ಲಿ.
ಇಲ್ಲ ಸರ್, ನಮ್ಮೂರಲ್ಲಿ
ಇಲ್ಲ ಸರ್,
ಏ ನಾವು ಹಾಕ್ಸ್ಬೇಕೇನ್ರಿ? ನಿಮ್ಮನೆ ನೀವು ಹಾಕ್ಸಿ,
ಅಲ್ಲ ಸರ್.
ಸ್ವಂತ ಮನೆಗೆ ಹಾಸ್ಕೊಂಡವ್ರೆ.
ಸರ್, ಪಂಚಾಯತ್ ಕಡೆಯಿಂದ
ನಾವು ಹಾಕ್ಸಿ. ನೋಡಿ, ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಪೊಲೀಸರು ನಿಮ್ ಕೆಲಸ ಮಾಡ್ತೀವಿ, ಬಟ್ ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೊಳ್ಳೋದು ಪ್ರಥಮ ಜವಾಬ್ದಾರಿ.
ಸ್ವಂತ ಮನೆ.
ಈ ದೇಶದ ನಾಗರಿಕರಾಗಿ ನಿಮ್ಮ ಮನೆ ಮುಂದೆ CC camera ಹಾಕೊಂಡು ಪ್ರೊಟೆಕ್ಷನ್ ಮಾಡ್ಕೊಳ್ಳೋದು ನಿಮ್ಮ ಸಾಮಾಜಿಕ ಜವಾಬ್ದಾರಿ.
ಮುಂದೆ ಆಗ್ಬೋದಾದಂಥ ಅನಾಹುತಗಳಿಂದ ಒಳ್ಳೆ ಕೆಲಸ.
ಹಾ, ಒಳ್ಳೇದು.
ಸರ್, ಫಸ್ಟು ಬೀಟ್ ಬರ್ತಾ ಇದ್ರು, ಈಗ ಬರೋದಕ್ಕೆ ಅವಕಾಶ ಮಾಡ್ಕೊಳ್ಳೋದಕ್ಕೆ ಇಲ್ಲ ಸರ್.
ಏ ಹೋಗ್ತಾರಲ್ಲ ನೈಟ್ ಬೀಟ್, 3 ಬೀಟ್ ಹಾಕ್ತೀವಿ
ಫಸ್ಟು ಒಂದು ಇದು ಮಾಡ್ತಾ ಇದ್ರು, ಪಟ್ಟಿನಲ್ಲಿ ಮಾಡಿ ಸೈನ್ ಮಾಡ್ಕೊಂಡು ಬರ್ತಾ ಇದ್ರು, ಬುಕ್
ಎಲ್ಲ ಫೋನ್.
ಫೋನಿಗೆಲ್ಲ ಫೋನು.
ಇವಾಗ ಇಲ್ಲಿ ಸರ್ ಈಗ.
ಈ ಸ್ಮಾರ್ಟ್ ಬೀಟ್ ನಮ್ದು ಈಗ.
ಹ್ಞೂ
ಮೊದಲು ನೀವ್ ಹೇಳ್ದಂಗೆ ಪಾಯಿಂಟ್ ಬುಕ್ ಇಟ್ಬಿಟ್ಟು ಅಲ್ಲಿ ಸೈನ್
ಹಾಂ,
ಹ್ಞೂ ಹ್ಞೂ
ಹಾಕ್ಬಿಟ್ಟು ಹೋಗ್ತಾ ಇದ್ವಿ.
ಅವ್ರು ಬಂದು ಸೈನ್ ಮಾಡ್ತಾರೆ.
ಹಾಂ, ಈಗ ನಮ್ಗೆ ಗೊತ್ತಾಗಲ್ಲ.
ಈಗ ಏನ್ ಮಾಡಿ, ಯಾರೋ ಬಂದು ಬೆಂಕಿ ಕಿಡಿಗೇಡಿಗಳು ಕಿತ್ತೆಸೆಯೋದು ಮಾಡ್ತಾ ಇದ್ರು. ಅದಕ್ಕೆ ಈಗ ನಮ್ದಲ್ಲಿ ಏನ್ ಮಾಡಿದ್ದಾರೆ,
ಹಾಂ
ಹ್ಞೂ
ಈ ಸ್ಮಾರ್ಟ್ ಬೀಟ್ ಅಂತ ನಿಮ್ಗೆ ತೋರಿಸ್ತೀನಿ.
ಹಾಂ
ಈಗೆಲ್ಲ ನಾವೆಲ್ಲ ಅಪ್ಗ್ರೇಡ್ ಆಗಿದೀವಪ್ಪ.
ಇದೇನಾ
ಇದೊಂದು ನೋಡಿ, ಓದಿ, ಸ್ಮಾರ್ಟ್ ಇ ಬೀಟ್ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಈ ಬೀಟ್ ಅಲ್ಲಿ ನಮ್ಮ ಬೀಟ್ ಸಿಬ್ಬಂದಿಗಳು ಈ ಜಾಗ ನಾವು ಆಲ್ರೆಡಿ ಅಲ್ಲಿ ಲಾಂಜಿಟ್ಯೂಡ್ ಲ್ಯಾಟಿಟ್ಯೂಡ್ ಸೆಟ್ ಮಾಡಿರ್ತೀವಿ.
2,000 ಬಿಡ್ಸೋಕೆ ಮೊದಲಿಂದ ಸರಿ
ಹ್ಞೂ
ಎಕ್ಸಾಂಪಲ್, ಮಾಡಿಕೆರೆ ಕ್ರಾಸು, ಮಾಡಿಕೆರೆ ಕ್ರಾಸ್ ಹೋಗಿ ಆ ಪರ್ಟಿಕ್ಯುಲರ್ ಇಲ್ಲಿ ಲಾಂಜಿಟ್ಯೂಡ್ ಲ್ಯಾಟಿಟ್ಯೂಡ್ ಆನ್ ಮಾಡ್ಕೊಂಡಾಗ ಅವನು ಅಲ್ಲಿ ಹೋದವನೇ ಅಂತ ನಮಗೆ ಮೆಸೇಜ್ ಬರ್ತದೆ.
ಅಲ್ಲಿ ಮಾಡಿದ್ರೇನೆ ಆವಾಗ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಅವನೊಂದು ಫೋಟೋ ಹಾಕ್ತಾನೆ.
ಹೌದೌದು.
ದೇವಸ್ಥಾನ ಟೀಮ್ ಹೋದಾಗ ನಿಮ್ಗೆ
ಉಂಡೆ ಐದಾರು ಅಂಗಡಿ ಹೊರಗಡೆ
ಆ ಬುಕ್ ಇದ್ದಿದ್ದನ್ನ ಮೊಬೈಲ್ಗೆ ಹಾಕಿದ್ದಾರೆ ಅಷ್ಟೇ. ಅದೇ ಪಾಯಿಂಟ್ ಇಲ್ಲಿದೆ.
ಅದೇ ಅದೇ.
ಆ ಬುಕ್ಕನ್ನ ಇವಾಗ ಆ ಜಾಗದಲ್ಲಿ ಹೋಗಿ ನಿಂತ್ಕೊಂಡ್ರೆ ಅದು ಪಂಚ್ ಆಗೋದು, ಇಲ್ಲಾಂದ್ರೆ ಆಗಲ್ಲ.
ರೋಡ್ ಸೈಡ್
ನೋಡಿ,
ಈ ರಾಮಚಂದ್ರ
ರಾತ್ರಿ ಇದು ATM ಹತ್ರ ಹೋಗ್ತಾರೆ, ಅಲ್ಲಿ ಹೋಗಿ ಪಂಚ್ ಮಾಡಿ ಒಂದು ಫೋಟೋ ಹಾಕೊಂತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು ಸರ್.
ಇದು ಒಂದು,
ಹಾಂ ಹಾಂ
ಹ್ಞೂ
ಹ್ಞೂ
ಇದು ನಿನ್ನೆ ರಾತ್ರಿ ಪ್ರತಿದಿನ ಇದೊಂದು ದೇವಸ್ಥಾನದ್ದು.
ಅಲ್ಲಿ ಬೇರೆ ಜಾಗದಲ್ಲಿ ಹೋಗಿ ನಿಂತ್ಕೊಂಡ್ರೆ ತಗೊಳಲ್ಲ ಅದು.
ಹಾಂ ಹಾಂ, ದೇವಸ್ಥಾನ ಮುಂದೆ.
ಅಲ್ಲೋಗಿ ಪಂಚ್ ಮಾಡಿ ಬೀಟ್ ಹಾಕಿದ್ರೆ ಅದನ್ನು 18, 20, 25 ಪಾಯಿಂಟ್ ಹಾಕಿದೀವಿ ನೋಡಿ. ಇಲ್ಲಿ ಯಾವ್ದೋ ಗಾಡಿ ನಿಲ್ಸಿದ್ದನ್ನ ತೆಗಿಸ್ತಾವನೆ ನೋಡಿ ನೈಟ್.
ಹ್ಞೂ
ನಿಮ್ಗೆ ಕಾಣ್ದಿರೋದನ್ನು ಸುಮಾರು ಕೆಲಸಗಳಾಗ್ತಾ ಇರುತ್ತೆ, ಅದು ಗೋಚರಿಸಲ್ಲ ಅಷ್ಟೇ.
ಹಾಂ
ಹೌದು ಹೌದು ಹೌದು.
ನೋಡಿ, ಪ್ರತಿಯೊಂದು ಕೂಡ 18 ಪಾಯಿಂಟ್ ಹೋಗಿ ಹೋಗಿ ನಮಗೆ ಲೊಕೇಶನ್ ಹಾಕ್ತಾರೆ. ಅಲ್ಲಿ ಹೋಗಿ
ಹ್ಞೂ
ಹ್ಞೂ, ಇಂಥ ಪಾಯಿಂಟಲ್ಲಿದ್ದೀವಿ ಅಂತ.
ಹ್ಞೂ
ಇಂಥ ಇದೀವಿ ಅಂತ ಲೊಕೇಶನ್ ಹಾಕಿ ಫೋಟೋ ಹಾಕಿ ಅವಾಗ ಫೋನಲ್ಲಿ ಸಿಗುತ್ತೆ.
ಹ್ಞೂ.
ನಮ್ಮಲ್ಲಿ ಒಂದು ಬೀಟ್ ಆಬ್ಸೆಂಟ್ ಆಯ್ತು ಅಂದ್ರೆ ನಿಮ್ಗೆ ಬರುತ್ತೆ, ನಾವು ಕೇಳ್ತೀವಿ ಯಾಕೆ ನೀನು ಅಪಾಯಿಂಟ್ ಹೋಗಿಲ್ಲ ರಾತ್ರಿ ಅಂತ. ಇಲ್ಲ ಸರ್, ಲಾಸ್ಟ್ ಡೇಟ್ ಆಗಿತ್ತು, ಹಂಗಾಗಿ ನಮ್ಮನ್ನು ಸಮಜಾಯಿಸಿ ಕರೆಕ್ಟಾಗಿ ಕೊಡ್ಬೇಕು, ಅಲ್ಲಿ ಹೋಗಿದ್ದೆಲ್ಲ ಲೊಕೇಶನ್ ಇರುತ್ತೆ. ಈಗ ಕದಿಯಕ್ಕಾಗಲ್ಲ. ಬೀಟ್ ಬುಕ್ ಏನ್ ಮಾಡೋರು ಗೊತ್ತಾ, ಇವತ್ತು ಹೋಗಿಲ್ಲ ಅಂದ್ರೆ 2 ದಿನ ಬಿಟ್ಬಿಟ್ಟು ಹೋಗಿ ಸೈನ್ ಹಾಕ್ಬಿಡೋರು 2 ದಿನದ್ದು ಸೇರಿ.
ಹೌದು. ಹ್ಞೂ, ನಾಳೆ ಬಂದುಬಿಡ್ತೇನೆ.
ಈಗ ಹಂಗ್ ಮಾಡಕ್ ಸಾಧ್ಯನೇ ಇಲ್ಲ, ಟೈಮು ಕರೆಕ್ಟಾಗಿ ಡೇಟ್ ಕೂತ್ಕೊಂಡ್ಬಿಡುತ್ತೆ, ಒಂದು ದಿನ ಕದಿಯಕ್ ಸಾಧ್ಯನೇ ಇಲ್ಲ. ಈಗ ಓಡಾಡ್ತಾ ಇರ್ತಾರೆ. ಅಂದ್ರೆ ಈಗ ನಮ್ಗೆ 196 ಹಳ್ಳಿಲಿ 6 ಜನ ಬೀಟ್ ಹಾಕ್ತೀವಿ, ಅದು ಸ್ವಲ್ಪ ಕಡಿಮೆ ಇದೆ, ಇನ್ನೊಂದ್ಸರಿ ಹೆಚ್ಚು ಮಾಡ್ತೀವಿ.
ಹ್ಞೂ.
ಓಕೆ, ನಮ್ಮ ಕರೆಗೆ ಹೋಗ್ಬಿಟ್ಟು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ.